ನಾನು ಈ ಷೇರುದಾರರ ಶ್ರೀ ಗುರು ರಾಘವೇಂದ್ರ ಸಹಕಾರ ಬ್ಯಾಂಕಿನ ಷೇರುದಾರರ ಮತ್ತು ಠೇವಣಿದಾರರ ಸಂಘದ ಕಾರ್ಯದರ್ಶಿ. ಈಗ 4.5 ವರ್ಷದಿಂದ ಈ ಹಗರಣ ಒಂದು ನಡ್ಕೊಂಡು ಬರ್ತಾನೇ ಇದೆ. ಇದು ಸುಮಾರು 2,500 ಕೋಟಿ ರೂಪಾಯಿ ಹಗರಣ. ಈ ಹಗರಣಕ್ಕೆ ಮೂಲವಾಗಿ ಬ್ಯಾಂಕಿನ ಆಡಳಿತ ಮಂಡಳಿ ಮತ್ತು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಸೇರಿಕೊಂಡು ಈ ಬ್ಯಾಂಕಿನ ಹಗರಣ ಮಾಡಿದ್ದಾವೆ. ಇದಕ್ಕೆ ಕುಮ್ಮಕ್ಕು ಅನ್ನೋ ರೀತಿಯಲ್ಲಿ RBI ಒಂದು ನಿರ್ಲಕ್ಷ್ಯ ವಹಿಸಿದೆ. ಜೊತೆಗೆ ರಾಜ್ಯ ಸರ್ಕಾರದ ರಿಜಿಸ್ಟ್ರಾರ್ ಆಫ್ ಕೋಆಪರೇಟಿವ್ ಸೊಸೈಟಿ ಅಂತ ಏನಿದ್ದಾರೆ ಅವರ ನಿರ್ಲಕ್ಷ್ಯ ಎರಡೂ ಸೇರಿ ಈ ಹಗರಣ ಒಂದು ನಡೆದಿದೆ.
ನೆಕ್ಸ್ಟ್ ನಿಮ್ಮ ಬೇಡಿಕೆ ಏನು ಸರ್? ನಿಮ್ಮ ಬೇಡಿಕೆ ಏನು ಈಗ?
ಆಯಿತಾ, ಈಗ ಸದ್ಯಕ್ಕೆ ಇದೆಲ್ಲ CID investigation ಕೂಡ ಬಹಳ ಏನಂತಾರೆ ಅದಕ್ಕೆ ಶಾಡಿ ಇನ್ವೆಸ್ಟಿಗೇಷನ್ ನಡೆದಿದೆ.
ಸ್ಲೋ ಆಗಿದೆಯಾ? ಸ್ಲೋ ಆಗಿದೆ.
ಸೊ ಇವಾಗ ನಮ್ಮದೇನಂದರೆ ಈ ಕಳೆದ 4.5 ವರ್ಷದಿಂದ ಏನಾಗಿದೆ, ಇಲ್ಲಿಂದ ಸಾಕಷ್ಟು ಜನ ಡಿಪಾಸಿಟರ್ಸ್ಗಳು ತುಂಬ ನೊಂದೋಗಿದ್ದಾರೆ. ತಮ್ಮ ಹಣ ಈಗ ಅದಕ್ಕೆ ಮೆಡಿಕಲ್ಗಿರ್ಬೋದು, ದೈನಂದಿನದ ಖರ್ಚುಗಳಿಗಿರ್ಬೋದು, ಅದಕ್ಕಿರ್ಬೋದು, ಇದಕ್ಕಿರ್ಬೋದು, ಸಾಕಷ್ಟು ಖರ್ಚುಗಳು ಇದ್ದೇ ಇರ್ತವೆ. ಅದೆಲ್ಲದಕ್ಕೂ ಹಣ ಸಿಗದೇನೆ ಪರದಾಡ್ತಾ ಇದ್ದೀವಿ. ಇದರಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಸೀನಿಯರ್ ಸಿಟಿಸನ್ಸೇ ಇರೋದ್ರಿಂದ ಅವರ ದೈನಂದಿನದ ಖರ್ಚುಗಳಿಗೂ ಆಗದೇನೆ ಕೆಲವರು ಪೆನ್ಷನ್ ಇದರಲ್ಲಿದ್ದಾರೆ, ಕೆಲವರು ಪೆನ್ಷನ್ ಮೇಲೆ ಇಲ್ಲದೇ ಇರೋ ಇದ್ದಾರೆ. ಹಾಗಾಗಿ ತುಂಬ ತೊಂದರೆ ಅನುಭವಿಸ್ತಾ ಇರೋದ್ರಿಂದ ಈ ನಮ್ಮ ಮುಂದಿನ ದಿನಗಳಲ್ಲಿ ಈ ಹಗರಣವನ್ನು ಆದಷ್ಟು ತ್ವರಿತಗತಿಯಲ್ಲಿ ತನಿಖೆ ನಡೆಸಿ ನಮ್ಮ ಹಣ ನಮಗೆ ವಾಪಸ್ ಕೊಡಿಸುವಂತಹ ಒಂದು ಕಾರ್ಯ ಸರ್ಕಾರ ವಹಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸ್ತೀವಿ.